ತಿಂಗಳು ಇದು. ನಮ್ಮ ಸಾಗರದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರವರ ನೇತೃತ್ವದಲ್ಲಿರ್ತಕ್ಕಂಥ ರಕ್ಷಣಾ ವೇದಿಕೆ ಮನೋಜ್ ಕುಗ್ವೆ ಮತ್ತು ಅವರ ಸ್ನೇಹಿತರ ನೇತೃತ್ವದಲ್ಲಿ ಇವತ್ತು ಕನ್ನಡ ಭಾಷಾ ಜಾಗೃತಿ ಅಭಿಯಾನದ ಭಾ- ಭಾಗವಾಗಿ ಒಂದು ಬೈಕ್ ಜಾಥವನ್ನ ಇವತ್ತು ಹಮ್ಮಿಕೊಂಡಿದ್ದಾರೆ. ಈ ಬೈಕ್ ಜಾಥಾ ಸ- ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಆ, ಚಲಿಸುತ್ತೆ. ಈ ಬೈಕ್ ಜಾಥದ ಉದ್ದೇಶ ಏನಪ್ಪಾ ಅಂತ ಹೇಳಿ ಆ, ಕರಪತ್ರದಲ್ಲಿ ಈಗಾಗಲೇ ಆ, ಮುದ್ರಿಸಿ ಆ, ನಿಮ್ಮ ಕೈಗಲ್ಲೇ ಕೈಯಲ್ಲಿ ಕೊ- ಕೊಡ- ಕೊಟ್ಟಾಗಿದೆ. ಆ, ಹಾಗಾಗಿ ಈ ಒಂದು ಜಾಥಕ್ಕೆ ಚಾಲನೆಯನ್ನ ಕೊಡ್ಲಿಕ್ಕೆ ಅರುಣ್ ಕೋರಿ ಅವರು ಬಂದ್ ಬಂದಿದ್ದಾರೆ. ಕಾರಣ ಏನಪ್ಪಾ ಅಂದ್ರೆ, ಅರುಣ್ ಕೋರಿ ಅವರ ತಂದೆ ಶಿವಾನಂದ್ ಕೋರಿ ಅಂತ ಅವರು ವಕೀಲರು, ಸಾಗರದ ಪುರಸಭೆಯ ಅಧ್ಯಕ್ಷರಾಗಿದ್ದವರು ಮತ್ತು ಅವರು ನ್ಯಾಯಾಲಯದಲ್ಲಿ ಆ, ವಾದವನ್ನ ಮಂಡಿಸುವಾಗ ಕನ್ನಡದಲ್ಲೇ ವಾದವನ್ನ ಅವರು ಮಂಡಿಸ್ತಾ ಇದ್ರು. ಅವರ ಏನು ಅವರು ಕಚೇರಿಯಲ್ಲಿ ಏನು ದಾಖಲೆಗಳೆಲ್ಲ ಇರ್ತಾವಲ್ವಾ, ಅದಕ್ಕೆ ನಾವು ಇಂಗ್ಲಿಷಲ್ಲಿ ಫೈಲ್ ಅಂತ ಏನು ಹೇಳ್ತೀವಲ್ಲ, ಆ ಕಡತದ ಮೇಲೆ ಅವರು ಸಂಪೂರ್ಣವಾಗಿ, ಉದಾಹರಣೆಗೆ ಆ, ಒಂದು ಸಿವಿಲ್ ಕೇಸ್ ಇದೆ ಅಂದ್ರೆ ಅಸಲು ದಾವ, ಕನ್ನಡದಲ್ಲಿ ಅಸಲು ದಾವ ಅಂತ ಬರೆದಿರ್ತಿದ್ರು. ಆ, ಮುಂದಿನ ದಿನಾಂಕ, ಆ, ಮುಂಗಡ ಅರ್ಜಿ, ಈ ತರ ಸಂಪೂರ್ಣವಾಗಿ ಕನ್ನಡದಲ್ಲೇ ಬರೀತಿದ್ರು. ಕನ್ನಡವನ್ನ ಅಷ್ಟು ಅವರು ಪ್ರೀತಿ ಮಾಡಿದ್ರು. ಕನ್ನಡ ಅಂದ್ರೆ ಅವರಿಗೆ ಅಷ್ಟು ಹೆಮ್ಮೆ. ಅಂತ ಒಂದು ಕೋರಿ ಶಿವಾನಂದ್ರವರ, ಆ, ವಕೀಲರಾದ ಶಿವಾನಂದ್ರವರ ಆಶೀರ್ವಾದದೊಂದಿಗೆ ಈ ಒಂದು ಮನೋಜ್ ಕುಗ್ವೆ ಮತ್ತು ಮತ್ತೆ ಎಲ್ಲ ಘಟಕದ ಸ್ನೇಹಿತರು ಇವತ್ತು ಕನ್ನಡ ಭಾಷಾ ಜಾಗೃತಿ ಅಭಿಯಾನದ ಕಾರ್ಯಕ್ರಮವನ್ನು ಹಾಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಕನ್ನಡ ಬಾವುಟದ ಬಾವುಟದ ನಿಶಾನೆಯನ್ನ ತೋರಿಸುವ ಮೂಲಕ ಚಾಲನೆ ಕೊಡಬೇಕು ಅಂತ ನಾನು ವಿನಂತಿ ಮಾಡ್ತೇನೆ. ಆ, ಇವರು ಚಾಲನೆ ಕೊಡೋಕ್ಕಿಂತ ಮು- ಕೊಟ್ಟ ತಕ್ಷಣ ಎಲ್ಲರೂ ದಯಮಾಡಿ ಗಾಡಿಯನ್ನ ಸ್ಟಾರ್ಟ್ ಮಾಡಬೇಕು, ಆಮೇಲೆ ಘೋಷಣೆಯನ್ನ ಕೂಗಬೇಕು. ಸ್ಟಾರ್ಟ್ ಮಾಡಿ, ಗಾಡಿ ಸ್ಟಾರ್ಟ್ ಮಾಡಿ, ರೈಸ್ ಮಾಡಿ, ರೈಸ್ ಮಾಡಿ.
ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟಕ್ಕೆ, ಕರ್ನಾಟಕ ರಕ್ಷಣಾ ವೇದಿಕೆಯ ಹೋರಾಟಕ್ಕೆ, ಕನ್ನಡವೇ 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 ಕನ್ನಡವೇ. ಈಗ ಈಗ ಜಾಥಾ ಹೊರಡ್ತದೆ. ಅದಕ್ಕೆ ದಯವಿಟ್ಟು ಸಾಗರದ ರಾಷ್ಟ್ರೀಯ ಹೆದ್ದಾರಿ ಅಗ್ರಹಾರಕ್ಕೆ ಹೋಗುತ್ತೆ. ಅಗ್ರಹಾರದಿಂದ B H road, B H ರೋಡಿಂದ ಜೋಗ ಬಸ್ ಸ್ಟ್ಯಾಂಡು, ನಂತರ ವರದಳ್ಳಿ ಸರ್ಕಲ್ ಹೋಗಿ ವಾಪಸ್ ಬಂದು ಪುನಃ ಸಾಗರದ.
ಕನ್ನಡ ಪರ ಹೋರಾಟಕ್ಕೆ ನಾರಾಯಣ ಗೌಡ್ರಿಗೆ, ನಾರಾಯಣ ಗೌಡ್ರಿಗೆ. ಕನ್ನಡ ಕನ್ನಡ.
ಕರುನಾಡೆ ಕೈ ಚಾಚಿದೆ ನೋಡೆ, ಹಸಿರುಗಳೇ ಆತೋರಣಗಳೇ, ಬಿಸೋ ಗಾಳಿ ಚಾಮರ ಬೀಸಿದೆ, ಹಾರೋ ಹಕ್ಕಿ ಸ್ವಾಗತ ಕೋರಿದೆ. ಈ ಮಣ್ಣಿನ ಕೂಸುರ ಕರುನಾಡೆ ಎದೆ ಹಾಸಿದೆ ನೋಡೆ, ಹೂಗಳೇ ಶುಭ ಕೋರಿದೆ ನೋಡೆ.
ನಿಂತ್ಕೊಂಡಂಗೆ ಮಾಡ.
ಹಂಗೆ ಹಂಗೆ ನಿಂತ್ಕೊಂಡು ನಿಂತ್ಕೊಂಡು ಎಲ್ಲ ಬರಂಗೆ ಹಂಗೆ ಒಂದು ಒಂದು ನಿಮಿಷದ ಮಾಡಿದ್ರೆ ಸಾಕ್ ಬೇಕಾರೆ. ಹಂಗೆ ಈಚೆ ಮಾಡಿ.